ನಮಸ್ಕಾರ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ವಿಘ್ನೇಶ್ವರ ದೇವತಾಭ್ಯೋ ನಮಃ. ಓಂ ಶ್ರೀ ಗೃಹ ದೇವತಾಭ್ಯೋ ನಮಃ. ಓಂ ಕ್ಷೇತ್ರಪಾಲಕಾಯ ನಮಃ. ಓಂ ವಾಸ್ತುಪುರುಷಾಯ ನಮಃ. ಶ್ರೀ ಬಸವ ಗುರುಕುಲ ಆಶ್ರಮದಿಂದ ವೇದ ವಾಸ್ತು ಸಂಸ್ಥಾಪಕರಾದ ಎಂ ಮಲ್ಲಿಕಾರ್ಜುನ ಸ್ವಾಮಿಯವರು ಇಂದು ಪುಣ್ಯ ಸ್ನಾನದ ಕುರಿತು ಮಾಹಿತಿಯನ್ನು ನೀಡಲಿದ್ದೇವೆ. ಅತ್ಯಂತ ಪರಿಣಾಮಕಾರಿಯಾದಂಥ ಪುಣ್ಯಸ್ನಾನದ ಮಹತ್ವವನ್ನು ನೀವು ತಿಳಿದುಕೊಳ್ಳಿ. ಪುಣ್ಯಸ್ನಾನವನ್ನು ಯಾಕೆ ಮಾಡಬೇಕು, ಯಾರು ಮಾಡಬೇಕು, ಯಾವ ದಿನದಲ್ಲಿ ಮಾಡಬೇಕು, ಅದರ ಲಾಭಗಳು ಏನಂತ ತಿಳಿಸಿಕೊಡ್ತೀನಿ. ಪುಣ್ಯಸ್ನಾನ ಅನ್ನುವುದು ಅತ್ಯಂತ ಸರಳ ಪರಿಹಾರ. ಈ ಪುಣ್ಯಸ್ನಾನವನ್ನು ನಮ್ಮ ರಾಜ ಪರಂಪರೆಯಿಂದ ನಮ್ಮ ಹಿರಿಯರು ಮಾಡಿಕೊಂಡು ಬಂದಿದ್ದಾರೆ. ಎಲ್ಲರಿಗೂ ಉತ್ತಮ ಪರಿಣಾಮಕಾರಿಯನ್ನು ನೀಡಿದೆ. ಇದನ್ನು ನಾನು ಕೂಡ 35 ವರ್ಷಗಳಿಂದ ಹಂಪಿ ಕ್ಷೇತ್ರದಲ್ಲಿ ತುಂಗಭದ್ರಾ ನದಿಯಲ್ಲಿ ಮಾಡಿಸುತ್ತಾ ಬಂದಿದ್ದೇನೆ. ಎಲ್ಲರಿಗೂ ಉತ್ತಮ ಪರಿಣಾಮವನ್ನು ಹೊಂದಿದ್ದಾರೆ. ಹಂಪಿಯಲ್ಲಿ ವಿದ್ಯಾರಣ್ಯ ಮಹರ್ಷಿಗಳು ತಪಸ್ಸು ಮಾಡಿ ಅಲ್ಲಿ ಮತ್ತು ಸ್ವರ್ಣ ಮತ್ತು ಮುತ್ತುಗಳ ಮಳೆಯನ್ನು ತರಿಸಿದಂಥವರು. ಅಂತ ಪವಿತ್ರವಾದಂಥ ಕ್ಷೇತ್ರ, ಇಡೀ ಭಾರತದಲ್ಲಿ ಪುಣ್ಯಕ್ಷೇತ್ರ ಹಂಪಿ. ಅಲ್ಲಿ ನಾವು ಪುಣ್ಯಸ್ನಾನ ಮಾಡೋದ್ರಿಂದ ಯಾವುದೇ ಬದಲಾಗದಂಥ ವಿಚಿತ್ರ ಕೆಟ್ಟ ಘಟನೆಗಳಿದ್ದರೂ ಕೂಡ, ಸಂಕಷ್ಟಗಳಿದ್ದರೂ ಕೂಡ ಪರಿಹಾರವಾಗುವಂಥ ಶಕ್ತಿಯನ್ನು ಹೊಂದಿದೆ. ಏಕೆಂದರೆ ಅಕ್ಕಬುಕ್ಕರು ಸಾಮಾನ್ಯ ವ್ಯಕ್ತಿಗಳಾಗಿದ್ದರು. ಆ ವಿದ್ಯಾರಣ್ಯ ಮಹರ್ಷಿ ತಪಸ್ಸುಗಳಿಂದ ಆ ಪುಣ್ಯಸ್ನಾನ ಮಾಡಿ ಅತ್ಯಂತ ಪರಿಣಾಮಕಾರವಂತ ಫಲವನ್ನು ಹೊಂದಿದರು ಹಾಗೂ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದರು, ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದರು. ಅದಕ್ಕಾಗಿ ನಾವು ನಮ್ಮ ಕ್ಷೇತ್ರದಲ್ಲಿ, ಆ ಹಂಪಿ ಕ್ಷೇತ್ರದಲ್ಲಿ ನಾವು ಮೊದಲಿನಿಂದಲೂ ಮಾಡಿಸುತ್ತಾ ಬಂದಿದ್ದೇವೆ. ನೀವು ಈ ಪುಣ್ಯಸ್ನಾನವನ್ನು ಮಾಡ ಬಯಸುವವರು ನಮ್ಮ ಈ ಕೆಳಗಿನ ನಂಬರಿಗೆ ಸಂಪರ್ಕಿಸಿ ಅಥವಾ ಅದರ ವಿವರಗಳನ್ನು ಬೇಕಾದಲ್ಲಿ ನಿಮಗೆಲ್ಲ ತಿಳಿಸಿಕೊಡುತ್ತೇವೆ. ಇಲ್ಲಿಗೆ ಬರಲಾರದ ತೊಂದರೆ ಇರ್ತಕ್ಕಂಥವರು ನೀವು ಫೋನ್ ಮಾಡುವ ಮೂಲಕ ಯಾವ ರೀತಿ ಇದರ ಫಲವನ್ನು ನೀವು ಪಡೆಯಬಹುದು ಎಂಬುದನ್ನು ತಿಳಿಸಿಕೊಡುತ್ತೇವೆ. ಪುಣ್ಯಸ್ನಾನ ಎಂದರೆ ನದಿ ತೀರದಲ್ಲಿ ಅಥವಾ ಎತ್ತರವಾದಂಥ ಬೆಟ್ಟದ ಮೇಲೆ, ಸಮುದ್ರದ ತಟದಲ್ಲಿ ಮಂತ್ರಗಳಿಂದ ಸಂಕಲ್ಪ ಮಾಡಿಸಿ ದೋಷಗಳನ್ನು ಪರಿಹಾರ ಮಾಡುವಂಥ ಮಂತ್ರಗಳಿಂದ ಮಾಡುವಂಥ ವಿಧಾನವೇ ಪುಣ್ಯಸ್ನಾನ. ಆ ಪುಣ್ಯ ಸ್ನಾನದ ಫಲದಿಂದ ನಮ್ಮ ಜಾತಕದಲ್ಲಿ ಅಥವಾ ಜನ್ಮ ಜನ್ಮಾಂತರಗಳಲ್ಲಿ ಇರ್ತಕ್ಕಂಥ ದೋಷಗಳು, ಅದರಿಂದ ಆಗತಕ್ಕಂಥ ಬಾಧೆಗಳು ನಿವಾರಿಸುವುದಲ್ಲದೆ ಅತ್ಯಂತ ಅಭಿವೃದ್ಧಿಯನ್ನು ಹೊಂದುತ್ತೇವೆ. ಯಾವುದೇ ರೀತಿಯ ಕಾಲಸರ್ಪದೋಷ, ಕುಜ ದೋಷ, ನವಗ್ರಹ ದೋಷ, ಭೂಮಿಯಲ್ಲಿರ್ತಕ್ಕಂಥ ದೋಷ, ಮನೆಯಲ್ಲಿರ್ತಕ್ಕಂಥ ದೋಷ, ಯಾವುದೇ ದೋಷಗಳ ಪರಿಹಾರಕ್ಕಾಗಿ, ಯಾವುದೇ ತರಹದ ಶಾಪಗಳಾಗಿರಲಿ ಅಥವಾ ಯಾವುದೇ ಪಿಶಾಚಿಗಳ ಕಾಟ ಇರಲಿ, ರಾಹು ದೋಷಿತವಾಗಿರಲಿ, ಎಲ್ಲ ಪರಿಣಾಮಕಾರಿಯಾಗಿ ಈ ದೋಷಗಳಿಗೆ ತೀವ್ರವಾದಂತಹ ಪರಿಣಾಮಗಳ ಎದುರಿಸುತ್ತಿರುವಂತಹ ವ್ಯಕ್ತಿಗಳು ಈ ಪೂಜೆ ಮಾಡಿಸುವುದರಿಂದ ಅತ್ಯುತ್ತಮವಾದಂತಹ ಫಲವನ್ನು ಪಡೆಯಬಹುದು. ನದಿ ತೀರದಲ್ಲಿ ಮಾಡಬಹುದು, ಸಮುದ್ರದ ತಟೆಯಲ್ಲಿ ಮಾಡಬಹುದು, ಅಥವಾ ಅತಿ ಎತ್ತರವಾದಂತಹ ಬೆಟ್ಟದ ಮೇಲೆ ಇರ್ತಕ್ಕಂಥ ದೇವಸ್ಥಾನದಲ್ಲಿ, ಜಲದಲ್ಲಿ ಈ ಪುಣ್ಯಸ್ನಾನವನ್ನು ಮಾಡಬೇಕು. ಈ ಪುಣ್ಯಸ್ನಾನ ಮಾಡೋದರಿಂದ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಭಯಗಳು ನಿವಾರಣೆಯಾಗಿ, ರೋಗಗಳು ಮುಕ್ತಿಯಾಗಿ, ನಮಗೆ ದರಿದ್ರತನ ಎಲ್ಲ ನಿವಾರಣೆಯಾಗಿ ಉತ್ತಮವಾದಂಥ ಫಲ ನೀಡುತ್ತದೆ. ಈ ಪುಣ್ಯಸ್ನಾನವನ್ನು ಸೋಮವಾರ ಅಥವಾ ಭಾನುವಾರ ದಿನ ಇದನ್ನು ಮಾಡಬೇಕು. ಭಾನುವಾರ ಆದರೆ ಬೆಳಗಿನ ಸಮಯದಲ್ಲಿ 4:30ರಿಂದ 6:30ರ ಒಳಗೆ ಈ ಪುಣ್ಯಸ್ನಾನವನ್ನು ಮಾಡಬೇಕು. ಹಾಗೂ ಸೋಮವಾರವಾದರೆ ಬೆಳಿಗ್ಗೆ 4:30ರಿಂದ ಬೆಳಿಗ್ಗೆ 6:30ವರೆಗೆ ಮಾಡಬಹುದು. ಮತ್ತೆ ಸಂಜೆ 4:30ರಿಂದ ಸಾಯಂಕಾಲ 6:30ವರೆಗೂ ಈ ಪುಣ್ಯಸ್ನಾನವನ್ನು ಮಾಡಬಹುದು. ಈ 2 ದಿನಗಳಲ್ಲಿ ಮಾತ್ರ ಪುಣ್ಯಸ್ನಾನವನ್ನು ಮಾಡಬೇಕು. ಅಥವಾ ಹುಣ್ಣಿಮೆ ದಿನ ಮಾಡಬಹುದು, ಅಮಾವಾಸ್ಯೆ ದಿನವೂ ಮಾಡಬಹುದು. ಇದು ಅತ್ಯಂತ ಫಲವನ್ನು ನೀಡುತ್ತದೆ. ಇದರಿಂದ ನಿಮಗೆ ನಿಮ್ಮಲ್ಲಿರ್ತಕ್ಕಂಥ ದೋಷಗಳ ಪರಿಹಾರ ಆಗಿ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಈ ಪುಣ್ಯಸ್ನಾನವನ್ನು ಯಾರಾದರೂ ಮಾಡಬಹುದು. ಯಾವ ಜಾತಿಯು ಜಾತಿ ಸಂಬಂಧ ಬರುವುದಿಲ್ಲ. ಯಾರಿಗೂ ಇಂಥವ್ರು ಮಾಡಬೇಕು, ಇಂಥವ್ರು ಮಾಡಬಾರದು ಅನ್ನುವಂಥ ನಿಯಮಗಳಿಲ್ಲ. ಈ ಪುಣ್ಯಸ್ನಾನದ ಫಲದಿಂದ ನಮಗೆ ಆಗದೇ ಇರತಕ್ಕಂಥ ಎಲ್ಲಾ ಕೆಲಸಗಳು ನೆರವೇರುತ್ತವೆ. ಉದ್ಯೋಗದಲ್ಲಿ ಇರ್ಬೋದು ಅಥವಾ ವಿವಾಹದ ಭಾಗ್ಯವಾಗಿರ್ಬೋದು. ಅದ್ಭುತವಾದಂತಹ ಫಲಿತವನ್ನು ನಾನು ಈ 35 ವರ್ಷಗಳಲ್ಲಿ ಎಲ್ಲರಿಗೂ ಪುಣ್ಯಸ್ನಾನ ಮಾಡಿಸಿದಾಗ ನಾನು ನೋಡಿದ್ದೇನೆ. ಅವರಿಂದ ಉತ್ತಮ ಫಲಿತಾಂಶವನ್ನು ಅನುಭವಿಸಿದವರನ್ನು ನಾನು ಕಂಡಿದ್ದೇನೆ. ಆದ್ದರಿಂದ ನೀವೆಲ್ಲರೂ ಈ ಪುಣ್ಯಸ್ನಾನವನ್ನು ಮಾಡುವುದರಿಂದ ನಿಮಗೆ ನಿಮ್ಮ ಕೋರಿಕೆಗಳೆಲ್ಲ ನೆರವೇರ್ತವೆ ಎಂದು ತಿಳಿಸಲು ಇಚ್ಛಿಸುತ್ತೇನೆ.